ಮೇನ್ ಡೋರ್ ಕ್ಲೋಸ್ ಆಗುತ್ತೆ. ಅದು ವಾಪಸ್ ಓಪನ್ ಆಗುವಾಗ ಯಾರಿರಲ್ವೋ ಅವರು ಅಲ್ಲಿಂದನೇ ಮನೆಗೆ ಹೊರಡ್ತೀವಿ.
ನಮಸ್ಕಾರ ಸ್ನೇಹಿತರೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ನಾಲ್ಕು ಜನರನ್ನ ಬಾಗಿಲಿನ ಹೊರಗೆ ನಿಲ್ಲಿಸಿ ಒಬ್ರನ್ನ ಹೊರಗೆ ಕಳಿಸಿದ್ದಾರೆ. ಇವತ್ತಿನ ಶೋನಲ್ಲಿ ಯಾರು ಎಲಿಮಿನೇಟ್ ಆಗಿತ್ತು ಅಂತ ವಿತ್ ಪ್ರೂಫ್ ನಾವು ನಿಮ್ಗೆ ತೋರಿಸ್ತೀವಿ. ಅದಕ್ಕೂ ಮುಂಚೆ ಇವತ್ತಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಯ್ತು, ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತೋ ಎಲ್ಲವನ್ನ ತೋರಿಸ್ತೀವಿ. ಗಿಲ್ಲಿಯವರ ಆಟ ನಿಮ್ಗೂ ಕೂಡ ಇಷ್ಟವಾಗಿದ್ದು ಗಿಲ್ಲಿ ಮತ್ತು ರಕ್ಷಿತಾರವರ ಟೀಮ್ಗೆ ನಿಮ್ಮ ಬೆಂಬಲವಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ನಿನ್ನೆ ಶನಿವಾರದಂದು ಕಿಚ್ಚ ಸುದೀಪ್ ರವರು ತಪ್ಪು ಮಾಡಿದವರಿಗೆ ಕ್ಲಾಸ್ ತೆಗೆದುಕೊಂಡ್ರು. ಈ ವಿಷಯದಲ್ಲಿ ಜನರು ಕಿಚ್ಚ ಸುದೀಪ್ ರವರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯಾಕಂದ್ರೆ ಅಶ್ವಿನಿ ಗೌಡ ಮತ್ತು ಜಾನ್ವಿ ಜಗಳ ಆಡೋ ಹಾಗೆ ನಾಟಕ ಮಾಡೋಣ ಅಂದಾಗ ಅದಕ್ಕೆ ಮಾತ್ರ ಜನರ ಕಣ್ಣಿಗೆ ನೀವು ಹೇಗೆ ಕಾಣಿಸ್ತೀರಿ ಅಂತ ಹೇಳಿ ಕಿಚ್ಚ ಸುದೀಪ್ ರವರು ಸಲೀಸಾಗಿ ಅವರನ್ನ ಬಿಟ್ಟು ಬಿಟ್ರು. ಆದ್ರೆ ರಕ್ಷಿತಾ ಮತ್ತು ಗಿಲ್ಲಿ ತಮಾಷೆ ಮಾಡಿರೋದನ್ನ ತುಂಬಾ ಜೋರ್ ಜೋರಾಗಿ ಕಿರ್ಚಾಡ್ತಾ ನನ್ನ ಪಿತ್ತ ನೆತ್ತಿಗೆ ಏರಿಸ್ಬೇಡಿ ಅಂತೆಲ್ಲ ಅವಾಜ್ ಹಾಕ್ತಾರೆ. ಗಿಲ್ಲಿ ತಂಡಕ್ಕೆ ಒಂದು ನ್ಯಾಯ, ಅಶ್ವಿನಿ ಗೌಡ ತಂಡಕ್ಕೆ ಒಂದು ನ್ಯಾಯ, ಇದು ಯಾವ ನ್ಯಾಯ ಸ್ವಾಮಿ ಅಂತ ಜನಾನೇ ಪ್ರಶ್ನಿಸ್ತಿದ್ದಾರೆ. ಇನ್ನು ನಿನ್ನೆ ನಾಮಿನೇಟ್ ಆಗಿರೋರಲ್ಲಿ ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಇಬ್ರು ಕೂಡ ಸೇಫ್ ಆಗಿದ್ರು. ಇನ್ನು ಸಂಡೇ ಎಪಿಸೋಡ್ನಲ್ಲಿ ಗಿಲ್ಲಿಗೆ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ ಕಿಚ್ಚ ಸುದೀಪ್ ರವರು. ಅದೇನಪ್ಪಾ ಅಂತಂದ್ರೆ ಗಿಲ್ಲಿ ಸುದೀಪ್ ರವರಂತೆ ಮಾತನಾಡಬೇಕು, ವರ್ತಿಸ್ಬೇಕು ಅಂತ. ಅದರಂತೆಯೇ ಗಿಲ್ಲಿ ಕಾಮಿಡಿ ಮಾಡಿ ಕಿಚ್ಚ ಸುದೀಪ್ ರವರೇ ಹೊಟ್ಟೆ ಹುಣ್ಣಾಗುವಷ್ಟು ನಗುವಂತೆ ಮಾಡ್ತಾರೆ. ಇದಾದ ಬಳಿಕ ಎಲಿಮಿನೇಷನ್ಗೆ ಉಳಿದಿರುವ ಆರು ಜನರ ಪೈಕಿ ಧ್ರುವಂತ್ ಮತ್ತು ರಾಶಿಕಾ ಇಬ್ರು ಸೇಫ್ ಆಗ್ತಾರೆ. ಇನ್ನು ಉಳಿಯೋ ನಾಲ್ಕು ಜನ ಯಾರಪ್ಪ ಅಂತಂದ್ರೆ ರಘು, sudhi, Jhanvi ಮತ್ತು ರಿಷಾ. ಅವರನ್ನ ಬಿಗ್ ಬಾಸ್ ಮೇನ್ ಡೋರ್ ಬಳಿ ನಿಲ್ಲಿಸಿ ಬಿಗ್ ಬಾಸ್ ಬಾಗಿಲನ್ನ ಮುಚ್ಚುತ್ತಾರೆ. ಬಾಗಿಲು ತೆಗೆಯುವಾಗ ಯಾರಿರಲ್ವೋ ಅವರು ಎಲಿಮಿನೇಟ್ ಎಂಬ ಅರ್ಥ. ನಮಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ sudhi ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಯಾಕಂದ್ರೆ ಕಳೆದ ಎರಡು ವಾರದಿಂದ ಯಾವುದೇ ಟಾಸ್ಕ್ ಪರ್ಫಾರ್ಮ್ ಮಾಡಿಲ್ಲ, ಬರೀ ಟೈಮ್ ಪಾಸ್ ಮಾಡ್ತಿದ್ದಾರೆ. ಕಳೆದ ವಾರ ಕೂಡ ಚಂದ್ರಪ್ರಭಾ ಮತ್ತು sudhi ಲಾಸ್ಟ್ ಅಲ್ಲಿ ಇದ್ದಾಗ sudhi ಅವರು ತಮಗಿದ್ದ ಸೇವ್ ಆಗುವಂತಹ ಪವರ್ನ ಉಪಯೋಗಿಸಿ ಬಿಗ್ ಬಾಸ್ ಮನೆಯಲ್ಲೇ ಉಳ್ಕೊಂಡ್ರು. ಆದ್ರೆ ಈಗ ಕಾಕ್ರೋಚ್ sudhi ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ ಎಂಬ ಮಾಹಿತಿ ಬಂದಿದೆ. sudhi ಅವರು ಬಂದ ಹೊಸದ್ರಲ್ಲಿ ನಾನು ಏನು ಅಂತ ತೋರ್ಸೋಕೆ ಬಂದಿದ್ದೇನೆ ಅಂತೆಲ್ಲ ಬಿಲ್ಡಪ್ ಅನ್ನ ಕೊಡ್ತಿದ್ರು. ಆದ್ರೆ ಯಾವಾಗ ರಕ್ಷಿತಾಳ ವಿಚಾರದಲ್ಲಿ ಸುದೀಪ್ ರವರ ಕೈಲಿ ಉಗಿಸ್ಕೊಂಡ್ರೋ ಫುಲ್ ಸೈಲೆಂಟ್ ಆಗಿ ಆಟ ಆಡೋದನ್ನೇ ಮರ್ತೋದ್ರು sudhi ಅವರು. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, sudhi ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿರೋದು ಕರೆಕ್ಟ್ ಡಿಸಿಷನ್ ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.